ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Guys, welcome to welcome back S C K vlogs. ನಮ್ಮ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ಸಂಜೆದಿಂದ. ಓ, ಇಲ್ಲಿ ಗಾಡಿ ಹಾಕಿದ್ದೇನೆ, ಸ್ವಲ್ಪ ವಾಶ್ ಆಗಿದೆ ಗಾಡಿ, ಸರ್ವಿಸ್ ಎಲ್ಲ ಆಗಿ ಬಂದದಷ್ಟೇ ನಿನ್ನೆ. ಸೊ ಒಂದು ಮೂರು ಗೋಣಿ ಸಕ್ಕರೆ ತಗೊಳ್ಳಿಕ್ಕಿತ್ತು. ಸೊ ಇಲ್ಲಿ ಹಾಕ್ತಾ ಇದ್ದೇನೆ. ಲೋಡ್ ಮಾಡೋದೆಲ್ಲ ತೋರಿಸ್ಲಿಕ್ಕೆ ಹೋಗಲಿಲ್ಲ, ಯಾಕಂತೇಳಿದರೆ ಸ್ವಲ್ಪ ವೀಡಿಯೋ ಮಾಡುವಾಗ ಇರಲಿಲ್ಲ, ವಿ ವ್ಲಾಗ್ ಅಪ್ಲೋಡಿಗೆ ಇಟ್ಟಿದ್ದೆ. ಸೊ ಇಲ್ಲಿ ಲೋಡ್ ಮಾಡಿಕೊಂಡು ಇಲ್ಲಿಂದ ಸೀದಾ ಹೊರಡುವ. ಸೊ ಸಂಜೆಯಿಂದ ಬಿಟ್ಟವರು ಇಲ್ಲಿ ಒಂದು ಸ್ವಲ್ಪ ಐಟಮ್ ಎಲ್ಲ ಹಾಕ್ಲಿಕ್ಕಿತ್ತು. ಸೊ ಅಲ್ಲಿಗೆ ಬಂದಿದ್ದೇವೆ. ಈ ಐಟಮ್ ಎಲ್ಲ ಹಾಕಬೇಕು, ಒಂದು ಎರಡು ಮೂರು ಉಪ್ಪೆಲ್ಲ ಹಾಕಬೇಕು. ಸೊ ಇಲ್ಲಿ ಖಾಲಿ ಮಾಡಿ ಮುಂದೆ ಎಲ್ಲಿ ಆದರೂ ಆದರೆ ನಿಮಗೆ ನಾನು ವೀಡಿಯೋ ಮಾಡಿ ತೋರಿಸ್ತೇನೆ. ಸೊ ಇಲ್ಲಿಂದ ಆದಷ್ಟು ಬೇಗ ಹೊರಡುವ ಬನ್ನಿ. ಸೊ ಅಲ್ಲಿಂದ ಬಿಟ್ಟವನು ಅಟ್ ಪ್ರೆಸೆಂಟ್ ಆಗಿ ಈಗ ಬೈಪಾಡಿಯಲ್ಲಿದ್ದೇನೆ. ಮತ್ತು ಯಾವತ್ತು ಅಲ್ಲಿ ಊಟ ಮಾಡ್ತಿದ್ದದ್ದು, ಸೊ ಇವತ್ತು ಊಟ ಮಾಡಲಿಲ್ಲ, ಒಂದು ಹಸಿವಿಲ್ಲ ಇಬ್ಬರಿಗೆ ಸಹ. ಸೊ ಗಾಡಿ ಇಲ್ಲಿ ಹಾಕಿದ್ದೇನೆ. ನಮ್ಮ ಹುಡುಗ ಬಾರಿಗೆ ಹಾಕ್ಲಿಕ್ಕೆ ಹೋಗಿದ್ದಾನೆ, ಇದು ಐಟಮ್ ಹಾಕ್ಲಿಕ್ಕಿತ್ತು. ಸೊ ನಾನು ಎಲ್ಲಿಗೆ ಎಲ್ಲ ಅಂಗಡಿಗೆ ಹೋಗ್ತೇನೆ, ಬಟ್ ನನಗೆ ಬಾರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಬಾರಿಗೆ ಹೋದರೆ ನನಗೆ ಈಗ ಬಿಲ್ಲು ತಗೊಳ್ಳಿಕ್ಕೆ ಎಲ್ಲ ಅಂಗಡಿಗೆ ಹೋಗ್ತೇನೆ, ಮತ್ತು ಕ್ಯಾಶ್ ಎಲ್ಲ ತಗೊಳ್ಳಿಕ್ಕೆ ಹೋಗ್ತೇನೆ, ಬಟ್ ಬಾರಿಗೆ ಹೋಗುದಿಲ್ಲ, ಯಾಕಂತೇಳಿ ನನಗೆ ವಾ ವಾಂತಿ ಬಂದಾಗೆ ಆಗ್ತದೆ. ಸೊ ನಮ್ಮ ಹುಡುಗನನ್ನು ಅಲ್ಲಿ ಕಳಿಸಿದ್ದೇನೆ, ಹುಡುಗ ಹೋಗಿ ಬರ್ತಾರೆ, ಅವ್ರು ಬಂದ ಮೇಲೆ ಇಲ್ಲಿಂದ ಹೊರಡುವ. ನನಗೆ ಒಮ್ಮೆ ಹೋಗಿದ್ದೆ ನಾನು ಬಿಲ್ ತಗೊಳ್ಳಿಕ್ಕೆ ಅಂತ, ಬಟ್ ನನಗೆ ಅದು ಸೆಟ್ ಆಗುದಿಲ್ಲ. ನನಗೆ ಅಲ್ಲಿ ಹೋದರೆ ಆ ಘಾಟಿಗೆ ವಾ ವಾಂತಿ ಬರ್ತದೆ. ಒಮ್ಮೆ ಇಲ್ಲಿ ಊಟ ಮಾಡಿ ಹೋದದ್ದು, ಮತ್ತು ಬಾರಿಗೆ ಬಿಲ್ ತಗೊಳ್ಳಿಕ್ಕೆ ಹೋದೆ. ಅಲ್ಲಿ ನೋಡುವಾಗ ಆ ಸ್ಮೆಲ್ಲಿಗೆ ರನ್ನಿಂಗಲ್ಲಿ ಹೋಗುವಾಗ ಫುಲ್ಲು ವಾಂತಿ ಬಂತು, ಫುಲ್ ವಾಮಿಟ್ ಆಗಿ ಎಂತ ಮಾಡೋದು, ಊಟ ಮಾಡಿದೆಲ್ಲ ಎಲ್ಲ ಹೋಗಿದೆ. ಕೆಲವರಿಗೆ ಅದು ಆಗುದಿಲ್ಲ, ಯಾಕಂದರೆ ಈಗ ಕೆಲವರು ಕುಡಿಯೋರಿಗೆ ಮತ್ತು ಕುಡಿಯದವರಿಗೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಇದು ಸ್ಮೆಲ್ ಆಗ್ತದೆ, ಬಟ್ ನನಗೆ ಅದರದ್ದು ಸ್ಮೆಲ್ ಸಹ ನೋಡ್ಲಿಕ್ಕೆ ಆಗುದಿಲ್ಲ. ತೆಗೆದ ಕೂಡಲೇ ಒಂದು ತಲೆ ತಿರುಗ್ತದೆ, ಒಂದು ಅಲ್ಲಿಗೆ ನಿದ್ದೆ ಬರ್ತದೆ ವಾಸನೆ ಬಂದಾಗ ಅದರದ್ದು. ಸೊ ನಮ್ಮ ಹುಡುಗನನ್ನು ಕಳಿಸಿದ್ದೇನೆ, ಚೇಂಜ್ ಮತ್ತು ಅದೆಲ್ಲ ಕೊಟ್ಟು ಕಳಿಸಿದ್ದೇನೆ, ಈಗ ಬರ್ತಾರೆ. ಸೊ ಅಲ್ಲೊಂದು ಹೋಟೆಲ್ಗೆ ಹಾಕ್ಲಿಕ್ಕಿತ್ತು, ಊಟ ಇವತ್ತು ಮಾಡಲಿಲ್ಲ. ಹನ್ನೆರಡುವರೆ, ಹನ್ನೆರಡು ಮುಕ್ಕಾಲು, ಒಂದು ಗಂಟೆ ಇತ್ತು. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು. ಮತ್ತು ಹೋದ ವಾರ ನಾವು ಈ ಕಡೆಯಿಂದ ಬಂದು, ನಿಮ್ಗೆ ನೆನಪಿರ್ಬೋದು ವ್ಲಾಗ್ ನೋಡಿದವರಿಗೆ, ಈ ಕಡೆಯಿಂದ ಬಂದು ಸೀದಾ ಈ ಕಡೆ ಹೋಗಿದ್ವಿ. ಈ ಕಡೆ ಹೋಗಿ ಚಕ್ಕುಲಿ ಫ್ಯಾಕ್ಟ್ರಿಗೆ ಐಟಮ್ ಖಾಲಿ ಮಾಡಿ ಬಂದಿದ್ವಿ. ಬಟ್ ಇವತ್ತಿಲ್ಲ, ಇವತ್ತು ಸೀದಾ ಹೋಗೋದು. ಇಲ್ಲಿ ಐಟಮ್ ಹಾಕಿ ಇಲ್ಲಿಂದ ತಿರುಗಿಸ್ಕೊಂಡು ಈ ಆ ಕಡೆ ಹೋಗೋದು. ಓ ಇವ ಈ ಕಡೆ ಆ ಬಸ್ ಬಂತಲ್ಲ ಆ ಸೈಡಿಗೆ ಹೋಗೋದು. ಸೊ ಹೋದ ವಾರ ನಮ್ಮ ಜೊತೆ ಮ್ಯಾನೇಜರ್ ಎಲ್ಲ ಇದ್ದರು, ಈ ವಾರ ಮ್ಯಾನೇಜರ್ ಯಾರು ಇಲ್ಲ. ಸೊ ಚಕ್ಕುಲಿ ಫ್ಯಾಕ್ಟ್ರಿಗೆ ಅಂತ ಇವತ್ತಿಲ್ಲ, ಅದು ಬುಧವಾರ ನಿನ್ನೆ ಹಾಕಿದ್ದಾರೆ. ಸೊ ಇಲ್ಲಿ ಇಲ್ಲಿಂದ ನಾವೀಗ ಬಿಲ್ಲು ತಗೊಂಡೆಲ್ಲ ಹೊರಡುದು. ಸೊ ಎಲ್ಲೆಲ್ಲಿ ಸಾಧ್ಯ ಆಗ್ತದೆ ಅಲ್ಲಿ ವಿಡಿಯೋ ಮಾಡ್ತೇನೆ ನಿಮಗೆ ನಾನು. ಮಾವಿನ ಕಟ್ಟೆಯಲ್ಲಿ ಮಳೆ ಬರುವ ಸಂದರ್ಭ ಇದೆ. ಸೊ ಅಲ್ಲಿ ಒಂದು ಎಷ್ಟು ಡೇಂಜರ್ ಅಂತ ಹೇಳಿದರೆ ನಾನು ತೋರಿಸ್ತೇನೆ ನೋಡಿ. ಅಲ್ಲಿ ಒಂದು ಆ ಮರದಲ್ಲಿ ಅದರದ್ದು ಗೆಲ್ಲುಂಟಲ್ಲ, ಕಟ್ಟಾಗಿದೆ ಅಲ್ಲಿ. ಗೆಲ್ಲು ಅಂತ ಹೇಳಿದರೆ ಕೊಂಬೆ ಕಟ್ಟಾಗಿದೆ. ಅದು ಯಾರಾದರೆ ಹೋಗುವಾಗ ರೋಡಲ್ಲಿ ಹೋಗುವಾಗ ಬಿದ್ದರೆ ಎಂತ ಆಗ್ಬೋದು ನೋಡಿ, ತೋರಿಸ್ತೇನೆ. ಇಲ್ಲಿ ಕಾಣ್ತದೆ ನಿಮಗೆ. ಎಲ್ಲಿ ಉಂಟಪ್ಪ? ಓ ಅಲ್ಲಿ ಓ ಆ ಕೊಂಬೆ ಕಟ್ಟಾಗಿದೆ ನೋಡಿ. ಅದು ಒಂದು ವೇಳೆ ಗಾಡಿಯಲ್ಲಿ ಹೋಗುವವರು ಇಲ್ಲಾಂದರೆ ಸ್ಕೂಟಿಯವರು ಹೋಗುವವರು ಯಾರಾದರೂ ತಲೆಗೆ ಬಿದ್ದರೆ ಗ್ಯಾರಂಟಿ ಒಂದು ಸಾವು ಖಚಿತ. ಅದನ್ನೆಲ್ಲ ನೋಡಬೇಕು. ಈಗ ಅದನ್ನು ಯಾರು ಕಟ್ ಮಾಡಿದ್ದ ಅಲ್ಲ, ಮಳೆಗೆ ಮುರಿದು ಬಿದ್ದದ ಗೊತ್ತಿಲ್ಲ, ಬಟ್ ತುಂಬ ಡೇಂಜರ್ ಆ ಥರ ಎಲ್ಲ ಇದ್ದರೆ. ಅದು ನೋಡಿ ಅಂತೆ ಯಾರು ಅದನ್ನು ಊರಿನವ್ರು ಹೇಳ್ಬೇಕು ಜಾಸ್ತಿ. ಊರಿನವ್ರು ನೋಡಿದರೆ ಅದು ಯಾರಿಗಾದ್ರು ಇನ್ಫಾರ್ಮೇಷನ್ ಮಾಡಬೇಕು, ಅಧಿಕಾರಿಗಳಿಗೆ ಗೊತ್ತಾಗೋದಿಲ್ಲ. ಊರಿನವರಿದ್ದರೆ ಯಾರಾದರೆ ದಯವಿಟ್ಟು ಹೇಳಿ. ಎಲ್ಲಿದ್ದೇನೆ ಅಂತ ಹೇಳಿದರೆ ಮಾವಿನಕಟ್ಟೆ ಕೊಯ್ಯೂರ ಹತ್ರ. ಸೊ ಅದನ್ನೊಂದು ನೋಡಿ ನಾನು ನಾನೇ ಹೇಳ್ತೇನೆ ಅಂಗಡಿಯವ್ರ ಹತ್ರ, ನೋಡುವ ಎಂತ ಹೇಳ್ತಾರೆ ಅಂತ. ಅಲ್ಲಿಂದ ಸೀದಾ ಬಂದವರೀಗ ಸೋಮಂತಡ್ಕದಲ್ಲಿದ್ದೇವೆ. ಸೊ ಮಳೆ ಹನಿತಾ ಉಂಟು. ವ್ಯೂ ಎಲ್ಲ ತೋರಿಸುವ ಅಂತ ಹೇಳಿದರೆ ನಿನ್ನೆ ತೋರಿಸಿದ್ದೇನೆ. ಯಾವ ಅಲ್ಲಿ ಹಿಂದೆ ವ್ಯೂ ಕಾಣಿಸ್ತಾ ಇತ್ತು, ಈಗ ಜಂಕ್ಷನ್ಗೆ ಬಂದಿದ್ರಿಂದ ಎಂಥದ್ದು ಕಾಣ್ತಾ ಇಲ್ಲ. ಸೊ ಊಟ ಕೂಡ ಆಗಲಿಲ್ಲ. ಇಲ್ಲಾಂದ್ರೆ ನಾವು ಯಾವತ್ತು ಬೈಪಾಡಿಯಲ್ಲಿ ಊಟ ಮಾಡಿ ಬರ್ತಾ ಇದ್ವಿ, ಇವತ್ತು ಅಲ್ಲಿ ಊಟ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಲೈ ಲೇಟ್ ಆಗಿರಲಿಲ್ಲ, ಟೈಮ್ ಆಗಿರಲಿಲ್ಲ. ಇಲ್ಲಿ ಎಲ್ಲಿಯಾದರೂ ಊಟ ಮಾಡುವ ಅಂತೇಳಿ ಬಂದ್ವಿ. ಈಗ ತುಂಬ ಲೇಟ್ ಆಯಿತು, ಹೋಟೆಲ್ಗಳು ಸಿಗ್ತಾ ಇಲ್ಲ. ನಮ್ಮ ನಸೀಬ್ ಗಾಂಡು ನಸೀಬ್ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಎಂತ ಮಾಡೋದು, ಯಾರ ಹತ್ರ ನಮ್ಮ ಪ್ರಾಬ್ಲಮ್ ಯಾರ ಹತ್ರ ಹೇಳಿ ಸರ್, ಯಾರು ಅರ್ಥ ಮಾಡಿಕೊಳ್ಳೋರು ಯಾರು ಸಹ ಇಲ್ಲ. ಸೊ ಇಲ್ಲಿಂದ ಜಾಸ್ತಿ ಇವತ್ತೆಂತ ಕಂಟೆಂಟ್ ಕೊಡಲಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ಯಾಕೋ ತಲೆನೋವು, ಶೀತ, ಜ್ವರ ಬಂದಾಗೆಲ್ಲ ಆಗ್ತಾ ಉಂಟು. ಸೊ ಅಲ್ಲಲ್ಲಿ ಕನ್ಸಿಸ್ಟೆನ್ಸಿಯನ್ನು ಮೈಂಟೈನ್ ಮಾಡುವ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಮಳೆ ಬರ್ತಾ ಉಂಟು ನೋಡಿ, ತುಂಬ ಜೋರು ಮಳೆ ಬರ್ತಾ ಇಲ್ಲ ಅಂತ ನಮ್ಮ ಹುಡುಗನಲ್ಲಿ ಕಳಿಸಿದ್ದೇನೆ. ಸೊ ಅವರು ಐಟಮ್ ತಗೊಂಡು ಬರ್ತಾರೆ. ಮತ್ತು ಇಲ್ಲಿಂದ ಸೀದಾ ಹೊರಡುದು, ಇಲ್ಲಿಂದ ಹೊರಟು ಅಲ್ಲಿ ಮುಂದೆ ಎಲ್ಲಿಯಾದರೂ ಊಟ ಮಾಡಬೇಕು. ಕಾಜೂರಿಗೆ ಹೋಗುದು ಈಗ. ಕಾಜೂರಿಗೆ ಹೋಗುವ ರೋಡಲ್ಲಿ ಒಂದು ಹೋಟೆಲ್ ಉಂಟು. ಸೊ ಅಲ್ಲಿ ಊಟ ಮಾಡುದು ಬನ್ನಿ, ಊಟ ಮಾಡಿ ಮುಂದೆ ಎಲ್ಲಿಯಾದರೂ ಸಿಗ್ತೇನೆ ನಾನು ನಿಮಗೆ. ಊಟಕ್ಕೆ ಅಂತ ಹೇಳಿ ಇಲ್ಲಿ ಗಾಡಿ ನಿಲ್ಲಿಸಿದ್ದೇನೆ, ಸೈಡಿಗೆ ಹಾಕಿದ್ದೇನೆ. ಇಲ್ಲಿ ಒಂದು ಹೋಟೆಲ್ ಬದ್ರಿ ಅಂತ ಉಂಟು, ಅಲ್ಲಿ ಊಟ ಮಾಡಿ ಬರುವ. ಸೊ ನಮ್ಮ ಗಾಡಿ ಇಲ್ಲಿ ಹಾಕಿದ್ದಾನೆ ನೋಡಿ. ಇದು ಸೋಮತರ್ಕದಿಂದ ಬಂದು ಉಜಿರೆಗೆ ಸೇರ್ತದೆ, ಉಜಿರಲ್ಲ ಸಾರಿ, ಕಾಜೂರಿಗೆ ಸೇರ್ತದೆ. ಇದು ಕಾಜೂರು ಕಿಲ್ಲೂರು ಆ ಕಡೆ ಹೋಗ್ತದೆ. ಸೊ ಇದು ರೋಡ್ ಸೈಡ್ ಆಗಿದ್ದರಿಂದ ಓ ಇಲ್ಲಿ ಕೆಳಗೆ ಹಾಕಿದ್ದಾನೆ ಗಾಡಿ. ಓ ಇಲ್ಲಿ ಊಟ ಮಾಡುವ. ಒಮ್ಮೆ ಊಟ ಮಾಡಿದ ನೆನಪು ನನಗೆ. ಸೊ ಊಟ ಹೇಗೆ ಉಂಟು ಇತ್ತಂತ ಹೇಳ್ತೇನೆ ನಿಮ್ಮ ಹತ್ರ. ಬನ್ನಿ ಹೋಗುವ. ಸೊ ಇದೇ ಹೋಟೆಲಲ್ಲಿ ಊಟ ಎಲ್ಲ ಮಾಡಿ ಆಯಿತು. ಸೊ ಊಟ ಎಲ್ಲ ಓಕೆ ಓಕೆ. ಊಟದ ವೀಡಿಯೋ ಮಾಡಲಿಕ್ಕೆ ಆಗುದಿಲ್ಲ ಮಾರ್ರೆ, ಯಾಕಂತ ಹೇಳಿದರೆ ಅಲ್ಲಿ ಜಾಗ ಸೇರುವುದಿಲ್ಲ, ಜನ ತುಂಬ ಇರ್ತಾರೆ. ಸೊ ವೀಡಿಯೋ ಮಾಡುವಾಗ ಎಂತೆಂತ ಅನ್ಕೊಳ್ತಾರೆ. ಸೊ ಇದೊಂದು ನಿನ್ನೆ ಹತ್ತು ಸಾವಿರದ ಮೇ ಮೈನರ್ ಚೆಕಪ್ ಇತ್ತಂತ ಹೇಳಿದರು. ಬಟ್ ಹಾರ್ನ್ ಒಂದು ಸರಿ ಮಾಡಿ ಕೊಟ್ಟಿದ್ದಾರೆ ಹೊಸತ್ತು. ನೋಡಿ, ಹೊಸ ಗಾಡಿ ಬಂದದ್ದು, ಹಾರ್ನ್ ಅಷ್ಟು ಬೇಗ ಹೋಗಿ ಸಾಗಿದೆ. ಇದು ಹೊಸ ಹಾರ್ನ್ ಅಂತೆ ಹಾಕಿದ್ದಾರೆ. ಸೊ ಇಂಥ ಜಾಗದಲ್ಲೆಲ್ಲ ನಿಲ್ಲಿಸಿದಾಗ ತುಂಬ ಡೇಂಜರ್, ಯಾಕಂತ ದೊಡ್ಡ ಗಾಡಿ ಎದ್ದುಕೊಂಡು ಹೋಗ್ತದೆ. ಇದು ಇಲ್ಲೇ ಸ್ಕಿಡ್ ಹೊಡಿತಾ ಕೂತ್ಕೊಳ್ತದೆ. ಒಂದು ಸ್ವಲ್ಪ ಲೆವೆಲ್ ಇಲ್ಲದಿದ್ದರೆ ಈ ಟವರ ಈ ಟೈರ್ ಇದೆಯಲ್ಲ ಸ್ಕಿಡ್ ಆಗ್ತಾ ಇರ್ತದೆ. ಸೊ ಊಟ ಆಯಿತು, ಬ್ಯಾಗೆಲ್ಲ ಬಿಟ್ಟು ಹೋಗಿದ್ದೆ ಇಲ್ಲೇ. ಸೊ ಲಾಕ್ ಮಾಡಿ ಹೋಗಿದ್ದೆ ಗಾಡಿಗೆ. ಇನ್ನು ಇಲ್ಲಿಂದ ಹೊರಡುವುದು. ಸೊ ಇನ್ನೊಂದು ಎದುರುಗಡೆ ಎರಡು ಮೂರು ಅಂಗಡಿ ಉಂಟು, ಅಲ್ಲಿಗೆ ಹಾಕಬೇಕು. ಊಟ ಸಿಕ್ಕಿತು, ಪರವಾಗಿಲ್ಲ, ಓಕೆ ಓಕೆ. ಊಟ ಹಸಿವಿಗೆ ತಕ್ಕಂತೆ ಊಟ ಅಂತ ಹೇಳ್ತಾರಲ್ಲ ಹಾಗೆ, ದೂರು ಹಾಗೆ ಇಲ್ಲ ಊಟವನ್ನು. ಮತ್ತೆ ಆಯಿತು, ಸಾಧಾರಣ ಆಯಿತು ಅಂಗಡಿ. ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಅಂಗಡಿ ಉಂಟು ಇಲ್ಲಿ. ಕಾಜೂರು ಕಿಲ್ಲೂರು ಆ ಕಡೆ ಎಲ್ಲ ಉಂಟು. ತುಂಬ ಆರು ಅಂಗಡಿ ಇದ್ದರೆ ಸಹ ತುಂಬ ಹೋಗ್ಲಿಕ್ಕೆ ಇರ್ತದೆ, ಅಲ್ಲಿ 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 ಒಳಗೆ ಆ ಕಡೆ ಈ ಕಡೆ ಅಂತ ತಿರುಗಿಸಿ ಎಲ್ಲ ಬರ್ಲಿಕ್ಕೆ ಇರ್ತದೆ. ಸೊ ಎಲ್ಲೆಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗ್ತದೆ ಅಲ್ಲಿ ಮಾಡ್ತೇನೆ. ಸೊ ಸ್ವಲ್ಪ ಮೈಗೆ ಹುಷಾರಿಲ್ಲದ ಕಾರಣದಿಂದಾಗಿ ಸ್ವಲ್ಪ ಆ ಕಡೆ ಈ ಕಡೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇದ್ದರೆ ವಿಡಿಯೋ ಮಾಡುವಾಗ ಮಾತಾಡಲಿಕ್ಕೆ ಆಗೋದಿಲ್ಲ, ಡ್ರೈವಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಸೊ ಆದರೂ ಸಹ ನಮ್ಮ ಡೈಲಿ ಕನ್ಸಿಸ್ಟೆನ್ಸಿ ಬಿಡಬಾರ್ದು ಅಂತೇಳಿ ವಿಡಿಯೋ ಮಾಡ್ತಿದ್ದೇನೆ. ದಯವಿಟ್ಟು ಒಂದೇ ಕೇಳಿಕೊಳ್ಳೋದು, ಎಂತ ಇಷ್ಟು ಕಷ್ಟದಲ್ಲೆಲ್ಲ ವಿಡಿಯೋ ಮಾಡ್ತೇನೆ ನಾನು. ಒಂದೇ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿಕೊಳ್ಳಿ. ನಮಗೆ ಕೂಡ ಒಂದು ನಿಮ್ಮ ಆಶೀರ್ವಾದ ಇರಲಿ. ಸೊ ಇಲ್ಲಿ ನೋಡಿ, ಈ ಕಡೆ ಎಲ್ಲ ಬಂದರೆ ಪರಿಸರ ತುಂಬ ಚಂದ ಇರ್ತದೆ ನೋಡಿ. ಫುಲ್ಲು ಸುತ್ತಲೂ ಹಸಿರು ಹಸಿರಿದೆ. ಇದು ಮಾತ್ರ ಒಣಗಿ ಹೋಗಿದೆ. ಇದು ಯಾವ ಮರ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ದಯವಿಟ್ಟು. ನೋಡಿ ಫುಲ್ಲು ಒಂದೇ ಥರ.
ಸೊ ಆ ಕಡೆ ಸಹ ಮರ. ಮತ್ತು ಇಲ್ಲೆಲ್ಲ ಫುಲ್ಲು ಹೋದ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೇನೆ. ಸೊ ಇಲ್ಲಿಂದ ಹೊರಡುವ ನಾವೀಗ. ಸೊ ಅಲ್ಲಿಂದ ಬಂದು ಈಗ ಗಾಡಿ ಇಲ್ಲಿಗೆ ರಿವರ್ಸ್ ಹಾಕಿದ್ದೇನೆ. ಮತ್ತು ಅದರ ಒಳಗಡೆ ಅಕ್ಕಿ ಹಾಕ್ಲಿಕ್ಕೆ ಉಂಟು, ಅದು ರೊಟ್ಟಿ ಮಾಡ್ತಾರೆ ಅಲ್ಲಿ ನೋಡಿ. ಅದೇ ಮನೆಯಲ್ಲಿ ರೊಟ್ಟಿ ರೆಡಿ ಆಗ್ತದೆ. ಸೊ ರೊಟ್ಟಿ ಅವರಿಗೆ ಅಕ್ಕಿ ನಾವು ಹಾಕೋದು. ಸೊ ನಮ್ಮ ಹುಡುಗ ಹಾಕ್ತಾ ಇದ್ದಾನೆ. ಒಳಗಡೆ ಗಾಡಿ ಹೋಗುದಿಲ್ಲ ನೋಡಿ, ಅಲ್ಲಿ ಕಟ್ಟಾಗುದಿಲ್ಲ. ಸೊ ಅವರು ಹಾಕಲಿ, ನಾನು ಇವರ ಅಂಗಡಿಗೆ ಒಂದು ಹಾಕ್ಲಿಕ್ಕೆ ಉಂಟು. ಹಾಕಿ ಆಗಿದೆ, ಅವರ ಮನೆ ಅಲ್ಲಿದೆ. ಸೊ ಇಲ್ಲಿ ಬಿಲ್ಲು ತಗೊಂಡು ಬರುವ. ಇಲ್ಲಿಂದ ಬಿಲ್ಲು ತಗೊಂಡು ಅಲ್ಲಿದಲ್ಲಿ ಅವರು ತಗೊಳ್ತಾರೆ ಅಲ್ಲಿ ಬಿಲ್. ಸೊ ತಗೊಂಡು ಇಲ್ಲಿಂದ ಹೊರಡುದು. ಇಲ್ಲಿ ಲೈನ್ ಅವರಿಗೆ ಒಂದು ಖಾಲಿ ಮಾಡಲಿಕ್ಕಿತ್ತು ಅವರ ಮನೆಗೆ ಹಾಕಲಿಕ್ಕೆ. ಸೊ ಇಲ್ಲಿ ಹಾಕಿದ್ದೇನೆ ಗಾಡಿ, ಹೀಗೆ ಉಂಟು ಎತ್ತರದಲ್ಲಿ. ಸೊ ಕಟ್ಟೆ ಅಂತ ಕೊಡಲಿಲ್ಲ, ಹ್ಯಾಂಡ್ ಬ್ರೇಕ್ ಎಲ್ಲ ಹಾಕಿ ಬಂದಿದ್ದೇನೆ, ಪರವಾಗಿಲ್ಲ. ಮಾತ್ರ ಇಷ್ಟರಲ್ಲಿ ಕಟ್ ಮಾಡಬೇಕು ನೋಡಿ, ಆ ಕಡೆ ಈ ಕಡೆ ರೋಡು, ಇಷ್ಟರಲ್ಲಿ ಕಟ್ ಮಾಡಿ ಬಿಡಬೇಕು. ಅಲ್ಲಿ ವ್ಯೂ ನೋಡಿ, ನಾನು ಮೈನ್ ಕಾರಣ ಅದಕ್ಕೇನೆ ವಿಡಿಯೋ ಮಾಡಲಿಕ್ಕೆ ಕಾರಣ ನೋಡಿ, ಫುಲ್ ವ್ಯೂ ಯಾವ ಥರ ಇದೆ ಅಂತ ಹೇಳಿದರೆ ಸಖತ್ತಾಗಿದೆ. ಆ್ಯಕ್ಚುಲಿ ನಿಮಗೆ ಕ್ಯಾಮರಾದಲ್ಲಿ ಹೇಗೆ ಕಾಣಿಸ್ತದೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡುವಾಗ ಒಮ್ಮೆ ಬಂದು ವಿಸಿಟ್ ಮಾಡಬೇಕಂತ ಆಗ್ತದೆ. ಅಲ್ಲಿ ಹೋಗ್ಬೇಕಂತ ಆಗ್ತಾ ಉಂಟು, ಬಟ್ ಹೋಗ್ಲಿಕ್ಕೆ ಆಗುದಿಲ್ಲ, ಟೈಮ್ ಇಲ್ಲ. ಅಷ್ಟು ದೊಡ್ಡ ಬೆಟ್ಟದ ನಡುವೆ ಸಣ್ಣ ನದಿ ಜಲಪಾತ ನೋಡಿ ಕಾಣ್ತದೆ. ಈ ಕಡೆ ಎಲ್ಲ ಬಂದರೆ ಫುಲ್ ವ್ಯೂ ಇರ್ತದೆ. ಸೊ ಲೆಫ್ಟಿಗೆ ಹೋದರೆ ಸೀದಾ ಬೆಳ್ತಂಗಡಿ ಕಾಜೂರು ಹೋಗ್ತದೆ, ರೈಟ್ ಸೈಡಿಗೆ ಹೋದರೆ ಈ ರೋಡಲ್ಲಿ ಹೋದರೆ ನಮ್ಮ ದಿಡುಪೆ ಸೈಡ್ ಹೋಗ್ತದೆ. ಸೊ ವ್ಯೂ ನೋಡ್ಕೊಂಡು ಈ ಲೈನಿಗೆ ಬಂದರೆ ಇದೆ ಎಲ್ಲ ಹಸಿರು ಹಸಿರು ನೋಡಿ, ಈಗ ಕಾಣ್ತಾ ಇರ್ಬೋದು ನಿಮಗೆ ವ್ಯೂ ಎಲ್ಲ. ಸೊ ಗಾಡಿ ಇಲ್ಲಿ ಹಾಕಿದ್ದೇನೆ. ಸೊ ಇಲ್ಲಿಂದ ಬಿಲ್ಲು ತೆಕ್ಕೊಂಡು ಇಲ್ಲಿಂದ ಸೀದಾ ಹೊರಡುವ. ಮತ್ತೊಂದು ಎರಡು ಅಂಗಡಿ ಉಂಟು, ಅಲ್ಲಿ ಹಾಕ್ಲಿಕ್ಕೆ ಉಂಟು. ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಕೇಳ್ ಕೇಳುವುದಿಲ್ಲ ಅಂತ ಅಂದ್ಕೊಂಡಿದ್ದೇನೆ, ಯಾಕಂತೇಳಿ ನನ್ನ ವಾಯ್ಸ್ ಸ್ವಲ್ಪ ಹೋಗಿದೆ, ಸ್ವಲ್ಪ ಜ್ವರದ ಜ್ವರ ಫೀಲ್ ಆಗ್ತುಂಟು, ತಲೆನೋವೆಲ್ಲ. ಸೊ ಇಲ್ಲಿಂದ ಬಿಲ್ ತಕೊಂಡು ಹೊರಡುದು, ಸಿಗುವ ಮುಂದೆ. ಸೊ ಫೈನಲಿ ಅಲ್ಲಿ ಖಾಲಿ ಎಲ್ಲ ಮಾಡಿ ಈಗ ಕಂಪನಿ ಹತ್ರ ಬಂದಿದ್ದೇನೆ. ಇನ್ನು ಲೆಕ್ಕ ಕೊಟ್ಟು ಇಲ್ಲಿಂದ ಸೀದಾ ಹೊರಡುದು ಮನೆಗೆ. ಸೊ ಅಲ್ಲಿ ರಿವರ್ಸ್ ಹಾಕಬೇಕು. ಮತ್ತು ವೀಡಿಯೋ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ, ಅದರಿಂದಾಗಿ ಎಂಥ ಕಂಟೆಂಟ್ ಕೊಡೋದಲ್ಲ, ನನಗೆ ವೀಡಿಯೋನೇ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ತಲೆನೋವು, ಶೀತ, ಜ್ವರ ಹಾಗಿದ್ರೆ ನೆಮ್ಮದಿ ಇರೋದಿಲ್ಲ ನನಗೆ. ಇವತ್ತು ರನ್ನಿಂಗಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸೊ ಕ್ಷಮೆ ಇರಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಚಿಕ್ಕ ಯೂಟ್ಯೂಬರನ್ನು ಕೂಡ ಬೆಳೆಸಿ ಅಂತ ಕೇಳ್ಕೊಳ್ತೇನೆ. ಮತ್ತೆ ನಾಳಿನ ವ್ಲಾಗದಲ್ಲಿ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.